ನಂತರ ವಿದ್ಯಾನಿಧಿ ಹಿರಿಯ ಪ್ರಾಥಮಿಕ ವಿಭಾಗ ವಿಪಿನ್ ಚಂದ್ರಪಾಲ್ ತಂಡದ ನಾಯಕಿ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ತಂಡ ವಿದ್ಯಾನಿಧಿ. ಹಾಗೆ ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಬಾಲಕರ ಮಾದರಿ ಶಾಲೆ GKPMS Jhansi Rani Lakshmibai ತಂಡ ರುಕ್ಸಾರ್ ಬಾನು ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. GKPMS. ನಂತರ ಖಾಸಗಿ ಹಿರಿಯ ಪ್ರಾಥಮಿಕ ವಿಭಾಗ ಈಗ ವಿನ್ನರ್ಸ್ ಕಲ್ಯಾಗೇಟ್ ವಿನ್ನರ್ಸ್ ಶಾಲೆ ಜವಾಹರ್ಲಾಲ್ ನೆಹರು ತಂಡ ವಿನ್ನರ್ಸ್ ಶಾಲೆ.
ಗಣರಾಜ್ಯೋತ್ಸವ ಶುಭಾಶಯಗಳು. ಮಳೆ ಬರ್ತಿದೆ, ಎಲೆ ಮಾಡ್ತಾರೆ.
ನಂತರ ಮಾರುತಿ ಶಾಲೆ, ಮಾರುತಿ ಪಬ್ಲಿಕ್ ಶಾಲೆ ಖುದಿರಾಮ್ ಬೋಸ್ ತಂಡದ ನಾಯಕ ಇದ್ದ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಮಾರುತಿ ಪಬ್ಲಿಕ್ ಶಾಲೆ. ರಾಜು ಅಂತರ ಕೊಡಿ, ಅಂತರ ಹಂಗೆ ಅಂತರ ಇರಲಿ.
ವಾಸವಿ ವಿದ್ಯಾನಿಕೇತನ ಹಿರಿಯ ಪ್ರಾಥಮಿಕ ವಿಭಾಗ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ತಂಡ, ಮಹಮ್ಮದ್ ಏಜಾಜ್ ಅಲಿ ತಂಡದ ನಾಯಕ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ವಾಸವಿ ವಿದ್ಯಾನಿಕೇತನ ಹಿರಿಯ ಪ್ರಾಥಮಿಕ ವಿಭಾಗ. ನಂತರ ಮಾಗಡಿ ಕೆಂಪೇಗೌಡ ಹಿರಿಯ ಪ್ರಾಥಮಿಕ ವಿಭಾಗ, ಡಾಕ್ಟರ್ ಶಿವರಾಮ್ ಕಾರಂತ ತಂಡ. ಕೆಂಪೇಗೌಡ ಹಿರಿಯ ಪ್ರಾಥಮಿಕ ಶಾಲೆ ತಂಡದ ನಾಯಕಿ ಮಾನ್ಯ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಅಂತರ ಇರ್ಲಿ, ಹಿಂದಿನ ತಂಡ ಅಂತರ ಇರ್ಲಿ, ಅಂತರ ಇರ್ಲಿ, ನಿಲ್ಸ್ಕೊಳ್ಳಿ ತಂಡನ. ರಾಜು ತಂಡ ನಿಲ್ಸಪ್ಪ. ಅಂತರ ಅಂತರ ಬರ್ತಾ ಇರ್ಲಿ, ಹತ್ರ ಆಗುತ್ತೆ. ನಂತರ ಮಂಗಳ ವಿದ್ಯಾಕೇಂದ್ರ, ಮಂಗಳ ವಿದ್ಯಾಕೇಂದ್ರ ಸರ್ ವಿಶ್ವೇಶ್ವರಯ್ಯ ಅವರ ತಂಡ, ತಂಡದ ನಾಯಕ ಪ್ರದೀಪ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ.
ಇಲ್ಲೊಂದು ಫೋಟೋ ಹೊಡ್ಕೊಡ್ತೀರಾ? ಅವರು ಇದು ಮಾಡ್ತಾರೆ.
ತಂಡಗಳು ಅಲ್ಲಲ್ಲೇ ನಿಂತ್ಕೋಬೇಕು, ರನ್ನಿಂಗ್ ಅಲ್ಲೇ ಇರಬೇಕು ತಂಡಗಳು. ನಂತರ ವೆಂಕಟ್ ಇಂಟರ್ನ್ಯಾಷನಲ್ ಸ್ಕೂಲ್, ತಂಡಗಳು ನೋಡಿ ರಾಜವಲ್, ನಮ್ಮ ದೈಹಿಕ ಶಿಕ್ಷಕರ ತಂಡಗಳು ಎಲ್ಲಿ ಬೆಳಿಗ್ಗೆ ನಿಂತಿದ್ರು ಅಲ್ಲಲ್ಲೇ ನಿಂತ್ಕೋಬೇಕು. ಪಥಸಂಚಲನ ಆದ್ಮೇಲೆ ತಂಡಗಳು ಅಲ್ಲಲ್ಲೇ ನಿಂತಿರ್ಬೇಕು, ಯಾರು ಒಳಗಡೆ ಸ್ಟೇಜಿಗೆ ಬರಬಾರ್ದು, ಅಲ್ಲೇ ನಿಂತಿರ್ಬೇಕು. ವೆಂಕಟ್ ಇಂಟರ್ನ್ಯಾಷನಲ್ ಶಾಲೆ ತಂಡದ ನಾಯಕ ಭಗತ್ ಸಿಂಗ್ ತಂಡ ಅಕ್ಷತಾ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಜಮಾಲ್ ಸಾಹೇಬ್ರ ಪಾಳ್ಯ ಅದ ಒಂದು ಶಾಲೆ ವೆಂಕಟ್ ಇಂಟರ್ನ್ಯಾಷನಲ್ ಶಾಲೆ. ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಒಂದು ಮನವಿ, ನಮ್ಮ ತಂಡಗಳು ಎಲ್ಲೆಲ್ಲಿ ನೋಡಿ ಅಲ್ಲಿ ಹೋದವು ಅಲ್ಲೇ ಹೋಗ್ಬೇಕು, ಆ ಜಾಗದಲ್ಲೇ ನಿಲ್ಸ್ಕೋಬೇಕು. ಏ ದರ್ಶನ್, ಆ ತಂಡಗಳು ಅಲ್ಲಲ್ಲೇ ನಿಲ್ಸಿ, ಏನ್ ಪ್ಲೇಸ್ ಅಲ್ಲಿ ಇದೀರಾ ಅದೇ ತಂಡ ಅಲ್ಲೇ ನಿಂತ್ಕೋಬೇಕು. ಈಗ ಸರ್ಕಾರಿ ಪ್ರೌಢಶಾಲೆ ವಿಭಾಗ, ಸರ್ಕಾರಿ ಹೆಣ್ಣು ಮಕ್ಕಳ ಪ್ರೌಢಶಾಲೆ ಮಾಗಡಿ ಟೌನ್, ಡಾಕ್ಟರ್ ಬಾಲಗಂಗಾಧರನಾಥ ಶ್ರೀ ತಂಡದ ನಾಯಕಿ ಗಾನವಿ ಸಿ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. GGHS Kalya gate, GGHS Kalya gate. ನಮ್ಮ ದೈಹಿಕ ಶಿಕ್ಷಕರ ಮಕ್ಕಳು ಎಲ್ಲಿದ್ದಾರೋ ಅಲ್ಲೇ ನಿಲ್ಲಿಸಿ. ನಂತರ ರಂಗನಾಥ ಪ್ರೌಢಶಾಲೆ ಸರ್ದಾರ್ ವಲ್ಲಭಾಯ್ ಪಟೇಲ್ ತಂಡದ ನಾಯಕಿ ಕವನ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಪ್ರೇಮ್ ಸರ್, ಆ ತಂಡಗಳು ಸಾಹೇಬ್ರು ಹೇಳಿದಾರೆ ಅಲ್ಲಲ್ಲೇ ನಿಲ್ಲಿಸಬೇಕು ಅಂತ, ಎಲ್ಲಿ ನಿಂತೀರ ಅಲ್ಲೇ. ಶ್ರೀ ರಂಗನಾಥ ಪ್ರೌಢಶಾಲೆ ಸರ್ದಾರ್ ವಲ್ಲಭಾಯ್ ಪಟೇಲ್ ತಂಡದ ನಾಯಕ್ ಕವನ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ನೋಡಿ ಇಲ್ಲಿ ಯಾರು ಗುಂಪಿರೋರು ಮಕ್ಕಳು ಹೋಗಿ ನಿಮ್ ನಿಮ್ ಲೈನಲ್ಲಿ ನಿಂತ್ಕೊಳ್ಳಿ ಸರ್, ಕಳಿಸಿ ಅಲ್ಲಿ ಯಾರಲ್ಲಿ ಲೈನ್ಗೆ ಹೋಗಿ. ಆ ಸಂಬಂಧಪಟ್ಟ ಶಿಕ್ಷಕರು ಲೈನಲ್ಲಿ ನಿಲ್ಲಿಸ್ಬೇಕು, ಅಲ್ಲೇನೆ ಅದೇ ಜಾಗದಲ್ಲಿ. GJC Magadi, GJC Magadi ಪ್ರೌಢಶಾಲಾ ವಿಭಾಗದ ಮಕ್ಕಳು ಆಲೂರು ವೆಂಕಟರಾಯರು ತಂಡ ಮೋಹನ್ ಕುಮಾರಿ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಜಿಜೆಸಿ ಮಾಗಡಿ ಪ್ರೌಢಶಾಲಾ ವಿಭಾಗ.
ಪಥಸಂಚಲನ ಆದಂತ ತಂಡಗಳು ನೋಡಿ, ಯಾವ ನಿಂತಿರೋ ತಂಡ ಹೋಗಿ ಅಲ್ಲಿಗೆ ಲೈನ್ಗೆ ಹೋಗ್ಬೇಕು ಮಾಮೂಲಿ. ಸರ್ ಮಕ್ಕಳು ಕಳಿಸಿ ಸರ್ ಅಲ್ಲಿಗೆ, ಸ್ನಾನಗೀತೆ ಬಿಟ್ಬಿಟ್ಟು. ಸರಸ್ವತಿ ವಿದ್ಯಾಮಂದಿರ ಪ್ರೌಢಶಾಲಾ ಮಕ್ಕಳು, ಕಿತ್ತೂರಾಣಿ ಚೆನ್ನಮ್ಮ ತಂಡದ ನಾಯಕಿ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಸರಸ್ವತಿ ವಿದ್ಯಾಮಂದಿರ ಪ್ರೌಢಶಾಲೆ. ಈಗ ಸರ್ಕಾರಿ ಆದ ನಂತರ ಖಾಸಗಿ ಪ್ರೌಢಶಾಲೆಗಳ ವಿಭಾಗ. ಮಾರುತಿ ಪಬ್ಲಿಕ್ ಶಾಲೆ, ಮಂಗಳ್ ಪಾಂಡೆ ತಂಡ, ಶ್ರವಂತಿ ಬಿ ಆ ತಂಡದ ನಾಯಕಿ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಮಾರುತಿ ಪಬ್ಲಿಕ್ ಶಾಲೆ. ನಂತರ ವಾಸವಿ ಪ್ರೌಢಶಾಲೆ, ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ತಂಡ, ಭುವನ್ ಜೆ ಭಾಸ್ಕರ್ ತಂಡದ ನಾಯಕ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ವಾಸವಿ ಪ್ರೌಢಶಾಲೆ. ನಂತರ ಬಾಲಾಜಿ ಆಂಗ್ಲ ಪಬ್ಲಿಕ್ ಶಾಲೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ತಂಡದ ನಾಯಕ ಗಗನ್ದೀಪ್ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಬಾಲಾಜಿ ಆಂಗ್ಲ ಪಬ್ಲಿಕ್ ಶಾಲೆ.
ವೆಂಕಟ್ ಇಂಟರ್ನ್ಯಾಷನಲ್ ಶಾಲೆ ಪ್ರೌಢಶಾಲೆ ವಿಭಾಗದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ತಂಡ, ತಂಡ ನಾಯಕ ಪುನೀತ್ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ವೆಂಕಟ್ ಇಂಟರ್ನ್ಯಾಷನಲ್ ಸ್ಕೂಲ್. ಎಲ್ಲ ನಮ್ಮ ಶಿಕ್ಷಕರ ಟೀಮ್ಗಳನ್ನ ನೋಡಿ. ರಾಜು ಬೆಳಗ್ಗೆ ನಿಲ್ಸಿದ್ರಲ್ಲ ಅದೇ ತರ ಅದೇ ಜಾಗದಲ್ಲಿ ನಿಲ್ಸ್ಕೋಬೇಕು ಟೀಮ್ಗಳನ್ನ. ಆ ಶಿಕ್ಷಕರು ಅಲ್ಲಲ್ಲೇ ನಮ್ಮ ಟೀಮನ್ನ ನಿಲ್ಲಿಸಿ. ಕೆಂಪೇಗೌಡ ಪ್ರೌಢಶಾಲೆ ಭಗತ್ ಸಿಂಗ್ ತಂಡದ ನಾಯಕಿ ಗಾನವಿ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಕೆಂಪೇಗೌಡ ಪ್ರೌಢಶಾಲೆ. ಸರಸ್ವತಿ ವಿದ್ಯಾಮಂದಿರ ಪ್ರೌಢಶಾಲೆ ರಾಜಗುರು ತಂಡದ ನಾಯಕಿ ಭವ್ಯ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಸರಸ್ವತಿ ವಿದ್ಯಾಮಂದಿರ ಪ್ರೌಢಶಾಲೆ. ನಂತರ ವಾಸವಿ ವಿದ್ಯಾಮಂದಿರ ಪ್ರೌಢಶಾಲೆಯ ಮಕ್ಕಳು CBSE syllabus. ತಂಡದ ನಾಯಕಿ ಲಾವಣ್ಯ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ವಾಸವಿ ವಿದ್ಯಾಮಂದಿರ. ನಂತರ ಸೇವಾದಳ ತಂಡಗಳು. ಸರಸ್ವತಿ ವಿದ್ಯಾಮಂದಿರ ಹಿರಿಯ ಪ್ರಾಥಮಿಕ ವಿಭಾಗದಲ್ಲಿ ಅನಿಬಿಸೆಂಟ್ ತಂಡದ ನಾಯಕ ಸಾಗರ್ ತಂಡವನ್ನ ಮುನ್ನಡೆಸ್ತಾ ಇದ್ದಾನೆ. ಇದು ಸೇವಾದಳ ತಂಡ.
ಓಕೆ ಸರ್, ಆಯಿತು. ಅವ್ರು ಸ್ವಲ್ಪ ಊರಿಗೆ ಹೋಗ್ತಾ ಇದ್ರಂತೆ, ಅದಕ್ಕೋಸ್ಕರ.
ಅನಂತರ ಸೇವಾದಳದ ಎರಡನೆಯ ಒಂದು ತಂಡ ವಾಸವಿ ವಿದ್ಯಾಪೀಠ ಮಾಗಡಿ ಟೌನ್ ನಾಸು ಹರ್ಡಿಕರ್ ತಂಡ. ನಿರಂಜನ್ ತಂಡವನ್ನ ಮುನ್ನಡೆಸ್ತಾ ಇದ್ದಾನೆ ವಾಸವಿ ವಿದ್ಯಾಪೀಠ. ಇದು ಕೊನೆಯ ಒಂದು ತಂಡ. ಪಥಸಂಚಲನ ಮುಕ್ತಾಯ ಆಗ್ತಾ ಇದೆ. ಪಂಚಾಕ್ಷರಿ ಸರ್ ಸ್ಟಾಪ್ ಮಾಡಿಸ್ಬಿಡಿ, ಸ್ಟಾಪ್ ಮಾಡಿ. ಈಗ ವಾದ್ಯಗೋಷ್ಠಿ ತಂಡಕ್ಕೆ ಮೊದಲು ನೀವೇನ್ ಟೀಮ್ ನಿಂತಿದ್ದೀರಲ್ಲ ಮಕ್ಕಳು ಎಲ್ಲ ನಿಂತ್ಕೊಳ್ಳಿ ಹೋಗಿ. ಮಾರ್ಚ್ ಫಾಸ್ಟ್ ಟೀಮ್ ಏನಿದ್ದೀರಾ ಅದೇ ಜಾಗಕ್ಕೆ ಹೋಗಿ. ಈಗ ಸರ್ ಹೇಳಿದೀವಿ, ಅದು ಅಷ್ಟೇ ಆದ್ಮೇಲೆ ಬಂದು ಕುತ್ಕೊಬಿಡ್ತಾ ಇದ್ರು, ಆಮೇಲೆ ಬಂದು ಒಳಗಡೆ ಕುತ್ಕೋತಾರೆ ಸರ್. ಈಗ ವಾದ್ಯಗೋಷ್ಠಿ ತಂಡಗಳು ಪ್ರಾಥಮಿಕ ವಿಭಾಗದಲ್ಲಿ ವಿದ್ಯಾನಿಧಿ ಹಿರಿಯ ಪ್ರಾಥಮಿಕ ಶಾಲೆ, ನಾಡಗೀತೆ ಹಾಗೂ ರೈತ ಗೀತೆ ಇರ್ತಕ್ಕಂಥ ಶಾಲೆ ತಂಡಗಳ ಮಕ್ಕಳು ಬಂದು ಇಲ್ಲಿ ರೆಡಿ ಇರಬೇಕು.